Let go and then jump, okay? Three, two, one, jump.
ವೀಕ್ಷಕರೇ, ನಾವೆಷ್ಟೇ ದೊಡ್ಡವರಾದರೂ, ಎಷ್ಟೇ ಶಕ್ತಿ ಹೊಂದಿದ್ರು ಅಥವಾ ಏನೇ ಆಗಿದ್ರೂ ಪ್ರಕೃತಿ ಮುಂದೆ ಏನೂ ಇಲ್ಲ. ಅದಕ್ಕೆ ಉದಾಹರಣೆ ಕೊಡಬೇಕಂದ್ರೆ ಸುನಾಮಿ ಆಗಲಿ, ಭೂಕಂಪ ಆಗಲಿ, ಜೋರಾಗಿ ನರಿಯೋ ನದಿ ಆಗಿರಲಿ ಅಥವಾ ಸಮುದ್ರ ಆಗಿರಲಿ, ಅದನ್ನು ತಡೆಯೋಕ್ಕೆ ಯಾಕೆನಲ್ಲೂ ಸಾಧ್ಯ ಇಲ್ಲ. ಎಸ್ಪೆಷಲಿ ಈ ಸ್ಮಾರ್ಟ್ಫೋನ್ ಯುಗದಲ್ಲಿ ಈ Reels ಅಂತ ಬಂದ ಮೇಲೆ ಎಷ್ಟೋ ಜನ ಹುಚ್ಚುಚ್ಚಾಗಿ ಏನೇನೋ ಮಾಡ್ತಾ ಇದ್ದಾರೆ, ಎಷ್ಟೋ ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಅದರಲ್ಲಿ ಒಂದು ಇದು ಉದಾಹರಣೆ. ಇಪ್ಪತ್ತಾರು ವರ್ಷದ ವೈದ್ಯೆ ಅನನ್ಯ ಮೋಹನ್ ರಾವ್ ಅನ್ನೋರು ದುರಂತ ಅಂತ್ಯ ಅನ್ಕೊಂಡಿದ್ದಾರೆ. ವೈದ್ಯ ಆಗಿರೋರು ಜೀವನದಲ್ಲಿ ಏನೇನೋ ಕನಸ್ಕೊಂಡಿರ್ತಾರೆ, ಜನರ ಸೇವೆ ಮಾಡಬೇಕು, ಹಾಸ್ಪಿಟ್ಲ್ ಕಟ್ಟಬೇಕು ಅಥವಾ ಜನರಿಗೋಸ್ಕರ ಬದುಕಬೇಕು ಅಂತ. ಆದರೆ ಒಂದೇ ಒಂದು ಕ್ಷಣದಲ್ಲಿ ಮಾಡೋ ಒಂದು ಕೆಟ್ಟ ನಿರ್ಧಾರದಿಂದ ತಮ್ಮ ಜೀವನನೇ ಕಳ್ಕೊತಾರೆ. ಈ ವಿಷಯ ದೇಶಾದ್ಯಂತ ಸುದ್ದಿಯಾಗಿರೋದು. ಸತ್ಯವಾಗಿ ಹೇಳ್ಬೇಕಂದ್ರೆ ಈ Reels ಹುಚ್ಚುಗೋಸ್ಕರ ಕೆಲವರು ಪ್ರಾಣ ಕಳ್ಕೊಂಡ್ರೆ, ಕೆಲವರು ತಮ್ಮ ಎಲ್ಲ ಒಂದು ಬಟ್ಟೆ ಬರೆಗಳನ್ನ ಬಿಚ್ಚಿ ತಮ್ಮ ಮಾನನ ಕಳ್ಕೊತಾ ಇದ್ದಾರೆ. ಒಂದ್ ರೀತಿ ಈ ಘಟನೆ ನಮ್ಗೆಲ್ರಿಗೂ ಎಚ್ಚರ ಗಂಟೆ ಆಗ್ಬೇಕು. ಅಷ್ಟ್ಯಾಕೆ ಮೊನ್ನೆ ಮೊನ್ನೆ ಮೂರು ಜನ ಯುವಕರು ಕೂಡ ರೈಲ್ವೆ ಟ್ರ್ಯಾಕ್ ಮೇಲೆ Reels ಮಾಡಕ್ ಹೋಗಿ ಸತ್ತೋಗಿದ್ದಾರೆ. ಇಷ್ಟೆಲ್ಲ ಮಾಡ್ತಿರೋದು ಯಾವ ದೇಶ ಉದ್ಧಾರ ಮಾಡಬೇಕು ಅನ್ನೋ ಸಾಧನೆಗಾಗಿ ಅಲ್ಲ, ಕೇವಲ ಲೈಕ್ಸು ಅಥವಾ ವ್ಯೂಸ್ಗೆ. ಕೇವಲ ಮೂವತ್ತು ಸೆಕೆಂಡ್ ಬರುವಂಥ ಅಥವಾ ಒಂದು ನಿಮಿಷ ಬರುವಂಥ ರೀಲ್ಸ್ಗೋಸ್ಕರ ಹೀಗೆಲ್ಲ ಹುಚ್ಚಾಟ ಮಾಡ್ಕೊಂಡ್ರೆ ಏನು ಬೇಕಾದರೂ ಆಗ್ಬೋದು. ಈ ಅನನ್ಯ ಮೋಹನ್ ರಾವ್ ಅನ್ನೋರು ಮೂಲತಃ ಹೈದ್ರಾಬಾದ್ನ ಹತ್ರ ಇರೋರು. ಅವರ ತಂದೆ ದೊಡ್ಡ ವೈದ್ಯರಾಗಿದ್ದು ಇವರು ಕೂಡ ವೈದ್ಯೆ. ಹಣಕಾಸಿನ ಬಗ್ಗೆ ಯಾವುದೇ ರೀತಿ ತೊಂದರೆ ಇರಲಿಲ್ಲ, ವೆಲ್ ಸೆಟಲ್ಡ್ ಫ್ಯಾಮಿಲಿ. ಇವರು ತಮ್ಮ ಸ್ನೇಹಿತರ ಜೊತೆ ಪ್ರವಾಸಕ್ಕೆ ಅಂತ ಕರ್ನಾಟಕಕ್ಕೆ ಬಂದಿರ್ತಾರೆ. ಮಂಗಳವಾರ ತಮ್ಮ ಇಬ್ಬರು ಸ್ನೇಹಿತರ ಜೊತೆ ಈ ಗಂಗಾವತಿ ತಾಲೂಕಿನಲ್ಲಿರುವಂಥ ಸಡಾಪುರ ಅನ್ನೋ ಸ್ಥಳಕ್ಕೆ ಬಂದಿರ್ತಾರೆ. ಈ ತುಂಗಭದ್ರಾ ನದಿ ಹರಿಯೋ ಒಂದು ಹತ್ತಿರದ ರೆಸಾರ್ಟ್ನಲ್ಲಿ ಉಳ್ಕೊಂಡಿರ್ತಾರೆ. ಹೀಗೆ ಮಂಗಳವಾರ ಬಂದು ಉಳ್ಕೊಂಡಿದ್ದ ಇವರು ಬುಧವಾರ ಬೆಳಗ್ಗೆ ಏನ್ ಮಾಡ್ತಾರೆ, ಈ ಕಲ್ಲು ಬಂಡೆಗಳ ಮಧ್ಯೆ ಹರಿತಾ ಇರೋ ನೀರು ನೋಡೋದಕ್ಕೆ ಅಂತ ಬರ್ತಾರೆ. ಹೀಗಿರ್ಬೇಕಾದ್ರೆ ಅವ್ರ ಮನಸ್ಸಿಗೆ ಏನನ್ನಿಸ್ತೋ ಗೊತ್ತಿಲ್ಲ, Reels ಮಾಡ್ಬೇಕಂತನೋ ಅಥವಾ ಜಂಪ್ ಮಾಡಬೇಕು ಅಂತನೋ ಅಥವಾ ಈಜಾಡಬೇಕು ಅಂತನೋ ಆ ಒಂದು ಬಂಡೆ ಮೇಲೆ ನಿಂತ್ಕೊಂಡು ಅವ್ರ ಹಿಂದೆ ಒಬ್ರು ವಿಡಿಯೋ ಮಾಡ್ತಿರ್ತಾರೆ, ಮುಂದೆ ಒಬ್ರು ವಿಡಿಯೋ ಮಾಡ್ತಾ ಒನ್ ಟೂ ತ್ರೀ ಜಂಪ್ ಅನ್ನೋದನ್ನ ಹೇಳ್ತಾರೆ. ಹೀಗೆ ಒನ್ ಟೂ ತ್ರೀ ಹೇಳಿದ ತಕ್ಷಣ ಅವರು ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತಡಿ ಮೇಲ್ಗಡೆಯಿಂದ ಜಂಪ್ ಮಾಡ್ತಾರೆ. ನೀವು ವಿಡಿಯೋನಲ್ಲಿ ಆಗ್ಲೇ ನೋಡಿದ ಹಾಗೆ ಅವ್ರು ಜಂಪ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಈಜು ಕೂಡ ಆಡ್ತಾರೆ. ಮಾಹಿತಿ ಪ್ರಕಾರ ಇವರೊಬ್ರು ಒಳ್ಳೆ ಸ್ವಿಮ್ಮರ್ ಅಂತೆ. ಆದ್ರೂ ಹರಿಯೋ ನದಿ ಅಥವಾ ಸಮುದ್ರದಲ್ಲಿ ಈಜಾಡೋದಕ್ಕೂ ಸ್ವಿಮ್ಮಿಂಗ್ ಪೂಲಲ್ಲಿ ಈಜಾಡೋದಕ್ಕೂ ಬಹಳ ವ್ಯತ್ಯಾಸ ಇದೆ. ಹೀಗೆ ಹರಿತಿದ್ದ ಅವ್ರು ಈಜಾಡ್ಬೇಕಾದ್ರೆ ಹರಿತಿದ್ದ ನೀರು ರಭಸಕ್ಕೆ ಒಳಗೆ ಎಳ್ಕೊಂಡಿದೆ. ಅವ್ರ ಸ್ನೇಹಿತರು ಏನು ಅನ್ಕೊಂಡಿದ್ದಾರೆ, ಒಳಗೋಗಿದ್ದಾರೆ, ಮುಳುಗಿದ್ದಾರೆ, ಮತ್ತೆ ಮೇಲ್ ಬರ್ತಾರೆ ಅಂತ ಕಾಯ್ತಾ ಇದ್ದಾರೆ. ಇಮಿಡಿಯೇಟಾಗಿ ಅವ್ರ ಸ್ನೇಹಿತರು ಅಲ್ಲಿರೋರಿಗೆ, ಸ್ಥಳೀಯರಿಗೆ ಇನ್ಫಾರ್ಮ್ ಮಾಡಿದ್ದಾರೆ. ಹಾಗೂ ಅವರು ಬಂದು ಸುಮಾರು ಒಂದು ಮೂವತ್ತು ಗಂಟೆಗಳ ಕಾಲ ಹುಡುಕಾಡಿದ್ದಾರೆ. ದುರದೃಷ್ಟವಶಾತ್ ಮೂವತ್ತು ಗಂಟೆಗಳ ನಂತರ ಅವ್ರ ದೇಹ ಸಿಕ್ಕಿದೆ.
ಅವ್ರ ಮನೆಯವ್ರಂತೂ ನೋಡೋಕ್ಕಾಗಲ್ಲ. ಇಮ್ಯಾಜಿನ್ ಮಾಡಿ, ಅವರು ಟ್ರಿಪ್ಗೆ ಅಂತ ಕಳಿಸಿರ್ತಾರೆ, ಬಟ್ ಈ ರೀತಿ ಆಗಿರುತ್ತೆ ಅಂತ ಅಥವಾ ಆಗುತ್ತೆ ಅಂತ ಯಾರಿಗೆ ಗೊತ್ತಿರುತ್ತೆ? ವೀಕ್ಷಕರೇ, ಇದ್ರ ಬಗ್ಗೆ ಇನ್ವೆಸ್ಟಿಗೇಷನ್ ಇನ್ನೂ ನಡೀತಾ ಇದೆ. ಏನೇ ಇದ್ರೂ ನಾ ಹೇಳೋದೇನು ಅಂತಂದರೆ, ಈ ರೀತಿ ರೀಲ್ಸ್ಗೋಸ್ಕರ ಒಂದು ಕೆಟ್ಟ ಸಾಹಸಗಳನ್ನು ಮಾಡಿ ಪ್ರಾಣ ಕಳ್ಕೊಳ್ಳೋದ್ರಲ್ಲಿ ಏನರ್ಥ ಇರುತ್ತೆ? ರೀಲ್ಸ್ಗೋಸ್ಕರ ಎಲ್ಲಿಂದನೋ ಹಾರೋದು, ರೀಲ್ಸ್ಗೋಸ್ಕರ ವೀಲಿಂಗ್ ಮಾಡೋದು, ರೀಲ್ಸ್ಗೋಸ್ಕರ ಎಂತೆಂಥೋ ಬಟ್ಟೆಗಳು ಹಾಕೊಳ್ಳೋದು, ಅದು ಗಂಡಸಾಗಿರಲಿ ಅಥವಾ ಹೆಂಗಸಾಗಿರಲಿ, ನಿಜವಾಗ್ಲೂ ಒಳ್ಳೇದಲ್ಲ ಅಂತ ಅನ್ಸುತ್ತೆ. ಒಂದು ಕ್ಷಣ ಅನ್ಸುತ್ತೆ ಈ ರೀಲ್ಸ್ ಅನ್ನೋದನ್ನೇ ಬ್ಯಾನ್ ಮಾಡಿಬಿಡ್ಬೇಕು ಅಂತ. ಆದರೆ ಹಾಗೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಏನು ಅಂತಂದರೆ ನಾವು ಹುಷಾರಾಗಿ ಯೂಸ್ ಮಾಡಬೇಕು ಅಷ್ಟೇ, ಸಿಕ್ಕಿರೋ ಈ ಒಂದು ಅವಕಾಶಗಳನ್ನ. ಇಷ್ಟು ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮ ಅನಿಸಿಕೆಗಳನ್ನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಧನ್ಯವಾದಗಳು.